ಕರ್ನಾಟಕದಲ್ಲಿ ಕನ್ನಡ ಮುಂಚೂಣಿ ಭಾಷೆಯಾಗಿ ಉಳಿದುಕೊಂಡಿದ್ದು, ಕನ್ನಡ ನಾಡು ನುಡಿ ಕಲೆ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಸಂರಕ್ಷಿಸುವಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸಬೇಕೆಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಕರೆ ನೀಡಿದ್ದಾರೆ. ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕುಶಾಲನಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳು, ಕನ್ನಡಾಭಿಮಾನಿಗಳು ಹಾಗೂ ನಾಗರಿಕರ ಸಮ್ಮುಖದಲ್ಲಿ ಕರ್ನಾಟಕ ಸುವರ್ಣ ಸಂಭ್ರಮ ಹಾಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕುಶಾಲನಗರದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಲ್ಲಿ ಐದು ಸಹಸ್ರ ಮಂದಿಯಿಂದ ಏಕಕಾಲದಲ್ಲಿ ಏರ್ಪಡಿಸಿದ್ದ ಕನ್ನಡ ಕಂಠಗಾಯನ ಕಾರ್ಯಕ್ರಮದಲ್ಲಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಮಡಿಕೇರಿಯಲ್ಲಿ ಜಿಲ್ಲಾ ಕನ್ನಡ ಭವನ ನಿರ್ಮಾಣ ಕಾರ್ಯವನ್ನು ತ್ವರಿತವಾಗಿ ಪೂರ್ಣಗೊಳಿಸಲಾಗುವುದು ಹಾಗೂ ಕುಶಾಲನಗರದ ಕಲಾಭವನದ ಕಾಮಗಾರಿಗೆ ರೂಪಾಯಿ ಒಂದು ಕೋಟಿ ಮಂಜೂರಾಗಿದೆ ಎಂದರು. ಕಸಾಪ ಏರ್ಪಡಿಸಿರುವ ಕನ್ನಡ ಕಂಠಗಾಯನವು ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಿಗೆ ಸದಾ ಪ್ರೋತ್ಸಾಹ ನೀಡ್ತೇನೆಂದು ಮಂತರ್ ಹೇಳಿದರು.
ನಾವು ಇಂಗ್ಲಿಷ್ ಕಲಿಬೇಕು, ಇಂಗ್ಲಿಷಲ್ಲಿ ಹೋರಾಟ ಮಾಡಬೇಕು, ಇಂಗ್ಲಿಷಲ್ಲಿ ಕೆಲಸ ಮಾಡಬೇಕು, ಇಂಗ್ಲಿಷೇ ಮುಖ್ಯ ಭಾಷೆ. ಹೌದು, ಇಂಗ್ಲಿಷಲ್ಲಿ ನಾವು ಬದುಕಕ್ಕೆ ಬೇಕೇ ಬೇಕು. ಮಾತ್ರ ನಮ್ಮ ಮೂಲತಃ ಭಾಷೆ ಕನ್ನಡ ಭಾಷೆ ಯಾವ ಕಾರಣಕ್ಕೂ ಮರೆಯಕಬಾರ್ದು. ಒಂದ್ ಸಣ್ಣ ಘಟನೆ ನಡೀತು ಮೊನ್ನೆ. ನಾನು ಹೊರದೇಶಕ್ಕೆ ಹೋಗಿದ್ದೆ. ಅಲ್ಲಿ ಒಂದು ಸ್ಟೇಡಿಯಂ ಅಲ್ಲಿ ತೊಂಬತ್ ಸಾವಿರ ಜನ ಆ ಒಂದು ಫುಟ್ಬಾಲ್ ಮ್ಯಾಚ್ ನೋಡಕ್ ಹೋಗಿದ್ದೆ. ಅಲ್ಲಿ ಹೋಗಿದ್ದ ಸಂದರ್ಭದಲ್ಲಿ ಇದೇ ರೀತಿ ಒಂದು ಕ್ರೌಡ್ ಅಲ್ಲಿ ನಾನು ಒಬ್ಬ, ನಮ್ಮ ಮಿಸಸ್ ಒಬ್ಬ, ಇಬ್ರೇ, ನಮ್ಮ ದಂಪತಿಯವರು ಇಬ್ರೇ ನಿಂತ್ಕೊಂಡಿದ್ದು. ಒಬ್ಬ ಹುಡುಗ ಬಂದ ನಮ್ಮ ಹತ್ರ ಮಾತಾಡ್ದ, ಅಣ್ಣ ನೀವು ಬೆಂಗಳೂರವ್ರಲ್ವಾ ಅಂತ ಅಂದ. ನಾನು ಏನ್ ಖುಷಿ ಅಂತಂದ್ರೆ ಲೆಕ್ಕ ಹಾಕೊಳ್ಳಿ, ಅದೇನೋ ಅದೃಷ್ಟನೋ ಅದೇನೋ, ತೊಂಬತ್ ಸಾವಿರ ಜನರಲ್ಲಿ ನಾವು ಕನ್ನಡಿಗರವರು ಅವನೊಬ್ಬ ಸಿಕ್ಕಿದೆ ಅಂತಂತಂದ್ರೆ, ನಾವು ಕನ್ನಡ ಭಾಷೆ ಮಾತಾಡಕ್ಕೆ ಇಟಲಿಲೂ ಹೋಗಿ ಕನ್ನಡ ಭಾಷೆ ಮಾತಾಡಿದ್ವಿ ಅಂತಂದ್ರೆ ಅದೆಂತ ಹೆಮ್ಮೆಯ ವಿಚಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಗಳಲ್ಲಿ ನಾವು ಬರೀ ಇಲ್ಲೇ ಇಷ್ಟ ಅಂತಲ್ಲ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ನಮ್ಮ ಸ್ನೇಹಿತರುಗಳಿಗೆ ಕನ್ನಡ ಭಾಷೆ ಮಾತಾಡ್ಲಿಕ್ಕೆ ತುಂಬಾ ಮುಖ್ಯ. ಅದು ಅಂತಲೂ ನೀವು ಹೇಳ್ದಂಗೆ ನಮ್ಮ ಕೊಡಗು ಒಂದು ಗಡಿ ಭಾಗದಲ್ಲಿ ಇರೋದ್ರಿಂದ ಹಲವಾರು ಭಾಷೆಗಳಲ್ಲಿ ನಮ್ಗೆ ಇನ್ಫ್ಲೂಯೆನ್ಸ್ ಆಗಿದೆ. ಇಲ್ಲಿ ಹಲವಾರು ಭಾಷೆ ಇನ್ಫ್ಲೂಯೆನ್ಸ್ ಆದ್ರೂ ನಮ್ಮ ಒಂದೇ ಭಾಷೆ ನಮ್ಮೆಲ್ಲರೂ ಒಂದ್ ಮಾಡಕ್ಕೆ ಸಾಧ್ಯ ಅಂತಂದ್ರೆ ಕನ್ನಡ ಭಾಷೆ. ಆ ಕನ್ನಡ ಭಾಷೆ ಯಾವ ಕಾರಣಕ್ಕೂ ನಾವು ಮರೆಯಕ್ ಮರೆಯಕ್ಕೆ ಹೋಗ್ಬಾರ್ದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂಪಿ ಕೇಶವ್ ಕಾಮತ್ ಮಾತನಾಡಿ, ಕನ್ನಡ ಜ್ಯೋತಿ ರಥಯಾತ್ರೆ ಹಾಗೂ ಕನ್ನಡ ಕಂಠಗಾಯನ ಕಾರ್ಯಕ್ರಮವು ಅಭೂತಪೂರ್ವ ಯಶಸ್ಸು ಕಂಡಿದ್ದು, ಇದಕ್ಕೆ ಸಹಕರಿಸಿದ ಕನ್ನಡಾಭಿಮಾನಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಡೀಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ಜನರನ್ನು ಆಕರ್ಷಿಸಬೇಕು, ಆ ಕಾರ್ಯಕ್ರಮದ ಪ್ರಚಾರ ಪ್ರಚಾರ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಉತ್ತರ ಕನ್ನಡದ ಭುವನಗಿರಿ, ಸಿದ್ದಾಪುರ ಜಿಲ್ಲೆಯಲ್ಲಿರುವಂತಹ ಭುವನಗಿರಿಯಲ್ಲಿರುವ ಕರ್ನಾಟಕದ ಏಕೈಕ ಭುವನೇಶ್ವರಿ ದೇವಾಲಯದಿಂದ ಭುವನೇಶ್ವರಿಯ ಚಿತ್ರವನ್ನು, ವಿಗ್ರಹವನ್ನು ಹೊತ್ತಂತಹ, ಜೊತೆಗೆ ರೋ ಜ್ಯೋತಿಯನ್ನು ಹೊತ್ತಂತಹ ರಥ ಎಲ್ಲ ಜಿಲ್ಲೆಯಲ್ಲಿ ಸಂಚರಿಸಿ ಮಂಡ್ಯ ಜಿಲ್ಲೆಗೆ ತಲುಪಲಿದೆ. ಆ ಆ ರಥವು ಮಂಗಳೂರಿನಿಂದ ಹೊರಟು ನಿನ್ನೆ ಸಂಪಾಜೆ ಮೂಲಕ ಕೊಡಗು ಜಿಲ್ಲೆಗೆ ಬಂದಿದೆ. ಜೊತೆಗೆ ಪೊನ್ನಂಪೇಟೆಯಲ್ಲಿ ವಾಸ್ತವ್ಯ ಹೂಡಿ ವಿರ ಮಡಿಕೇರಿಯಲ್ಲಿ, ವಿರಾಜಪೇಟೆ, ಪೊನ್ನಂಪೇಟೆ, ಗೋಣಿಕೊಪ್ಪಲು ಎಲ್ಲೂ ಕೂಡ ಎಲ್ಲ ಕಡೆಯೂ ಕೂಡ ಅದನ್ನು ಸ್ವಾಗತಿಸಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿ ಇಂದು ಇಲ್ಲಿ ಕುಶಾಲನಗರಕ್ಕೆ ವಿಜೃಂಭಣೆಯಿಂದ ಅದನ್ನು ಸ್ವೀಕರಿಸಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಮಂಡ್ಯದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಆಹ್ವಾನಿಸುವ ಉದ್ದೇಶದಿಂದ ಈ ರಥ ಹೊರಟಿದೆ. ಎಲ್ಲರೂ ಕೂಡ ಮಂಡ್ಯದಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸಬೇಕು ಅಂತೇಳಿ ಕೇಳಿ ಕೇಳಿಕೊಳ್ಳುತ್ತೇನೆ. ಜೊತೆಗೆ ಮಡಿಕೇರಿಯಲ್ಲಿ ಹಿಂದೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿರುವ ಸಂದರ್ಭದಲ್ಲಿ ನಮಗೆ ಅರವತ್ತು ಸೆಂಟ್ ಜಾಗವನ್ನ ಮಂಜೂರು ಮಾಡಿಕೊಟ್ಟಿದ್ರು.
ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ತಾಲೂಕು ರಚನೆಯಾದ ಬಳಿಕ ಕುಶಾಲನಗರದಲ್ಲಿ ಕಸಾಪ ವತಿಯಿಂದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಸಂಘಟಿಸುವ ಮೂಲಕ ಕನ್ನಡದ ಬೆಳವಣಿಗೆಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯ ಎಂದರು.
ಕುಶಾಲನಗರ ಎಂಬ ತಾಲೂಕು ಉದಯ ಆದಾಗ ಪ್ರಪ್ರಥಮವಾಗಿ ರಾಜ್ಯದ ಅನುದಾನ ಏನಾದರೂ ಬಂದಿದ್ರೆ ಒಂದು ಲಕ್ಷ ರೂಪಾಯಿದ ಅನುದಾನ ಅಧಿಕೃತವಾಗಿ ಇದು ಉದ್ಘಾಟ ತಾಲೂಕು ಉದ್ಘಾಟನೆ ಆಗುವ ಮುನ್ನವೇ ಸರ್ಕಾರದಿಂದ ಅನುದಾನ ಬಂದಿದ್ದು ಕುಶಾಲನಗರದ ಕನ್ನಡ ಸಾಹಿತ್ಯ ಪರಿಷತ್ತು. ಅದು ನಮ್ಮ ಹಿರಿಮೆ ಅದು. ಸೊ ಈ ವಿಶಿಷ್ಟ ಹಿರಿ ಹಿರಿಮೆ ಇರುವಂತ ಕ- ಕುಶಾಲನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಅನೇಕ ವೈವಿಧ್ಯಮಯ ಚಟುವ ಚಟುವಟಿಕೆಗಳನ್ನ, ವೈಶಿಷ್ಟ್ಯಪೂರ್ಣ ಚಟುವಟಿಕೆಗಳನ್ನ ಮತ್ತು ಜಿಲ್ಲೆಯಲ್ಲೇ ತನ್ನ ಅನೂಹ್ಯ ಆಕರ್ಷಣೆ ಆಕರ್ಷಣೀಯವಾದ, ಅರ್ಥಪೂರ್ಣವಾದ, ಅದ್ಧೂರಿಯಾಗಿ ಆಚರಿಸುವಂತ ಒಂದು ಪರಿಪಾಠವನ್ನ ಇಟ್ಕೊಂಡು ಬಂದಿದೆ. ಸೊ ಕನ್ನಡತನವನ್ನ ಈ ನೆಲದಲ್ಲಿ ನೆಲೆಗೊಳಿಸಬೇಕನ್ನುವ ಮಹದಾಶೆಯೊಂದಿಗೆ ಅತಿ ದೊಡ್ಡ ಪ್ರಮಾಣದ ಸದಸ್ಯತ್ವವನ್ನು ಪಡೆಯುವುದರ ಜೊತೆ ಜೊತೆಯಲ್ಲೇ ಇಂಥ ವಿಶಿಷ್ಟ ಕಾರ್ಯಕ್ರಮಗಳನ್ನ ಆಲೋಚಿಸುವ, ಪರಿಕಲ್ಪನೆಗೆ ತಂದುಕೊಳ್ಳುವ, ಅದನ್ನು ಅನುಷ್ಠಾನಗೊಳಿಸಬಲ್ಲಂತ ಸಾಮರ್ಥ್ಯ ಇರುವಂತ ಶಕ್ತಿ ನಮ್ಮ ನೂತನವಾಗಿ ಉದಯಗೊಂಡ ಕನ್ನಡ ಕುಶಾಲನಗರ ತಾಲೂಕಿನ ಕನ್ನಡ ಸ- ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇದೆ ಅಂತ ಹೇಳೋದು ಅದೊಂದು ಗರ್ವದ ಸಂಗತಿ ಅದು. ಸೊ ಇವತ್ತು ಐವತ್ತು ವರ್ಷಗಳು ಸುದೀರ್ಘ ಆಗಿದೆ. ಮೈಸೂರು ಎಂಬ ರಾಜ್ಯ ಕರ್ನಾಟಕವಾಗಿ ಉದಯವಾಗಿದೆ. ಕರ್ನಾಟಕ ಅನ್ನುವ ಹೆಸರು ಭಾವನಾತ್ಮಕವಾಗಿ ಹುಬ್ಬಳ್ಳಿಯ ಜನರನ್ನ, ಬೆಳಗಾಂನ ಜನರನ್ನ, ಇತ್ತ ಚಾಮರಾಜನಗರ ಜನರಿಂದ ಎಲ್ಲರನ್ನು ಒಟ್ಟಾಗಿ ಬೆಸೆಯುವಂತ ಭಾವನಾತ್ಮಕವಾದ ಒಂದು ಶಬ್ದ.
ಕನ್ನಡದ ಕರ್ನಾಟಕ, ಕನ್ನಡ ಮಾತನಾಡುವ ನಾವೆಲ್ಲರೂ ಕೂಡ ಒಂದುಗೂಡಿ ಒಂದು ರಾಜ್ಯದಡಿಯಲ್ಲಿ ಒಂದು ಸೂರಿನಡಿಯಲ್ಲಿ ಒಂದು ಕುಟುಂಬ ಇರುವ ಹಾಗೆ ಆ ರಾ ಆ ಹೆಸರಿನಲ್ಲಿ.
ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಶಾಸಕ ಮಂತರ್ಗೌಡ ಅವರನ್ನು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ನಾಗರಿಕರ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕುಶಾಲನಗರ ತಾಲೂಕು ಕಸಾಪ ಅಧ್ಯಕ್ಷ ಕೆಎಸ್ ನಾಗೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆ ಕಾರ್ಯಕ್ರಮಕ್ಕೆ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಏಳನೇ ಹೊಸಕೋಟೆ ಕಲಾವಿದರ ಚಂಡೆವಾದ್ಯ ಗಮನ ಸೆಳೆಯಿತು. ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ತಹಶೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ವರ್ ಕುಮಾರ್, ಹೆಸರಾಂತ ಗಾಯಕ ಜರಗನಹಳ್ಳಿ ಕಾಂತರಾಜ್, ಪುರಸಭೆ ಸದಸ್ಯರಾದ ಜಯವರ್ಧನ್, ಸುರಯ್ಯ ಬಾನು, ಎಂಬಿ ಸುರೇಶ್, ಆನಂದ್ ಕುಮಾರ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಗೀತಾ ಬಸಪ್ಪ, ಜಿಲ್ಲಾ ಕಸಾಪ ಪ್ರಧಾನ ಕಾರ್ಯದರ್ಶಿಗಳಾದ ಮುನೀರ್ ಅಹಮದ್, ರೇವತಿ ರಮೇಶ್, ನಿರ್ದೇಶಕಿ ಫ್ಯಾನ್ಸಿ ಮುತ್ತಣ್ಣ, ಡಿಡಿಪಿಐ ರಂಗಧಾಮಪ್ಪ, ಡಿವೈಎಸ್ಪಿ ಗಂಗಾಧರಪ್ಪ, ಪ್ರಭಾರ ಬಿಇಒ ಹೇಮಂತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.